Extra marital affairs ಇದನ್ನು ಕನ್ನಡದಲ್ಲಿ ಅನುವಾದ ಮಾಡಿದರೆ ಒಂಥರ ಕಷ್ಟವಾಗಿರುತ್ತೆ ಕೇಳೋದಕ್ಕೆ. ಕನ್ನಡದಲ್ಲಿ ಅನೈತಿಕ ಸಂಬಂಧ ಅಂತ ಹೇಳ್ತಾರೆ. ಅಂದರೆ ಅನೈತಿಕ ಸಂಬಂಧ ಅಂದರೆ ಇವತ್ತು ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಮದುವೆ ಅಂದರೆ ನೈತಿಕವಾಗಿ ಒಪ್ಪಂದದ ಮೇರೆಗೆ ಗುರು ಹಿರಿಯರ ಎದುರುಗಡೆ, ಅದು ಯಾವುದೇ ರಿಲಿಜಿಯನ್ ಆಗಿರ್ಬೋದು, ಮದುವೆ ಆಗ್ತಾರೆ. ಸೊ ಅಂದರೆ ನೈತಿಕವಾಗಿ ಅಂದರೆ ಈಗ ನಾವು ಏನು ಹೇಳ್ತೀವಲ್ಲ, ಒಂದು ವಿತ್ ಪರ್ಮಿಷನ್ ಎಲ್ಲರೂ ಎದುರುಗಡೆ ಇವಳೇ ನನ್ನ ಹೆಂಡತಿ ಅಥವಾ ಇವನೇ ನನ್ನ ಗಂಡ ಅನ್ನೋದನ್ನ ನಾಲ್ಕು ಜನರ ಎದುರುಗಡೆ ಸೊಸೈಟಿಗೆ ಡಿಕ್ಲೇರ್ ಮಾಡೋದು ಅಥವಾ ಸೊಸೈಟಿ ಎದುರುಗಡೆ ನಾವು ಹೇಳೋದು, ಅದಕ್ಕೆ ನಾವು ನೈತಿಕ ಸಂಬಂಧ ಅಂತ ಹೇಳ್ತೀವಿ. ಅನೈತಿಕ ಸಂಬಂಧ ಅಂದರೆ ಅದು ಕದ್ದು ಮುಚ್ಚಿ ಆಗುವಂತಹ ಒಂದು ಸಂಬಂಧಗಳು. ತಪ್ಪು ಸರಿ ಅನ್ನೋದ್ರ ಬಗ್ಗೆ ನಾವು ಮುಂದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಹಾಗಾದರೆ ಈ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್ ಈ ಥರ ಬಹಳಷ್ಟು ಜನರಿಗೆ ಆಗತ್ತೆ. ಇದು ಏನಕ್ಕಾಗತ್ತೆ ಈ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್? ಹಾಗಾದರೆ ಇದು ತಪ್ಪು ಅಂತ ಗೊತ್ತಿದ್ದೂ ಕೆಲವು ಸಲ ಆಗತ್ತೆ. ಯಾಕೆ? ಅದನ್ನು ಅವಾಯ್ಡ್ ಮಾಡೋದು ಹೇಗೆ? ಇದು ನಮ್ಮ mental health ಮೇಲೆ ಯಾಕೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಯೂಶಲಿ ಎನಿ ರಿಲೇಷನ್ಶಿಪ್ ಅಂತ ನಾವು ಹೋದಾಗ ಏನಾಗುತ್ತೆ ಅಂದರೆ, ಇವಾಗ ನಾವು ಇದನ್ನು ಅನೈತಿಕ ಸಂಬಂಧ ಅಂತ ಹೇಳಿದ್ವಿ. ಒಂದು ರಿಲೇಷನ್ಶಿಪ್ ಅಂತ ಹೇಳಿದ್ರೆ ಅಲ್ಲಿ ಎಕ್ಸ್ಪೆಕ್ಟೇಷನ್ ಅನ್ನೋದು ಬಹಳ ಸಹಜವಾಗೇ ಇರುತ್ತೆ. ಹಾಗೆ ಇವಾಗ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸಿಗೆ ಯಾವ್ದ್ಯಾವ್ದು ರೀತಿ ಕಾರಣಗಳು ಆಗಬಹುದು. ಒಂದು ಆರ್ಟಿಕಲ್ ಸರ್ವೆ ಕೂಡ ನಾನು ನೋಡ್ತಾ ಇದ್ದೆ. ಅದರಲ್ಲಿ ಒಂದು ನಾನ್ನೂರ ಐವತ್ತೈದು ಜನರ ಮೇಲೆ ಮಾಡಿರುವಂತಹ ಒಂದು ಆರ್ಟಿಕಲ್ಲು. ಅಲ್ಲಿ ಬಹಳಷ್ಟು ಜನ ಎಕ್ಸ್ಪ್ರೆಸ್ ಮಾಡೋದು ಏನು ಅಂತಂದರೆ, ಒಂದು ಲೋ ಎಸ್ಟೀಮ್ ಅಂತ ಇರ್ಬೋದು, ಅಥವಾ ಅವರು ಇನ್ನೊಂದು ಏನೋ ಹೊಸದಾಗಿ ಟ್ರೈ ಮಾಡೋಣ ಅಂತ ಇರ್ಬೋದು, ಅಥವಾ ಸೆಕ್ಷುವಲ್ ಡಿಸೈರ್ಸ್ ಅಂತ ನಾವು ಹೇಳ್ತೀವಿ. ಅದು ಆ ಥರ usually if they are not satisfied, ಅವರಿಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಇದ್ದಾಗ ಹೊರಗಡೆ ನೋಡೋದಿರ್ಬೋದು, ಅಥವಾ ಲವ್ ಆ್ಯಂಡ್ ಕೇರ್. ಸೊ ತುಂಬ ಜನರ ರಿಲೇಷನ್ಶಿಪ್ಪಲ್ಲಿ ಕೂತ್ಕೊಂಡು ಮಾತಾಡೋದು ಅನ್ನೋದು ಇಲ್ಲದೆ ಇರ್ಬೋದು. ನಾವು ಯಾವಾಗಲೂ ಅನೈತಿಕ ಸಂಬಂಧ ಅಂತ ಹೇಳಿದ್ವಿ. ಅನೈತಿಕ ಸಂಬಂಧ ಯಾವಾಗಲೂ ಫಿಸಿಕಲ್ಲೇ ಆಗಬೇಕು ಅಂತ ಇಲ್ಲ. ಸೊ ಅಲ್ಲಿ ಇಮೋಷ್ನಲ್ ಡಿಪೆಂಡೆನ್ಸಿ ಇರುತ್ತೆ. ಸೊ ಎಷ್ಟೋ ಎಷ್ಟೋ ಸಾರಿ ಒಬ್ರಿಗೆ ಒಬ್ಬರು ನೋಡ್ದೇ ಬರೀ ಫೋನಲ್ಲಿ ಮಾತಾಡಿಕೊಂಡು ಇವತ್ತು ಒಬ್ರಿಗೊಬ್ರು ಡಿಪೆಂಡೆನ್ಸಿ ಇದ್ದು ಆ ಸಂಬಂಧಗಳು ಇವತ್ತು ಬಹಳಷ್ಟು ಕೇಸಸಲ್ಲಿ ನಾವು ಕೇಳಿದ್ದೀವಿ, ನೋಡಿದ್ವಿ. ಹಾಗಾದರೆ ಇದು ಯಾಕೆ ಆಗತ್ತೆ ಅಂತ. ಸೊ ಇಲ್ಲಿ ನಾನು ಸರ್ವೆ ಪ್ರಕಾರನೂ ಹೇಳಿದೆ ಇದಿಷ್ಟು ಪ್ರಾಬ್ಲಮ್ಸ್ಗಳು ಅಂತ. ಈ ಪ್ರಾಬ್ಲಮ್ ಕ್ರಿಯೇಟ್ ಆಗೋದಕ್ಕೆ ಏನು ಹಾಗಾದರೆ ರೀಸನ್ಸ್ಗಳು? ಇಲ್ಲಿ ಸ್ಲೋಲಿ ಈಗ ಸೆಲ್ಫ್ ಎಸ್ಟೀಮ್, ಕೆಲವೊಂದು ಸಾರಿ ಅದು ಮಹಿಳೆಗಾಗಿರ್ಬೋದು, ಪುರುಷನಿಗಾಗಿರಬಹುದು, ನಾನು ಚೆನ್ನಾಗಿಲ್ಲ ಅಥವಾ ನಾನು ಸರಿಗಿಲ್ಲ ಅನ್ನೋ ಥಾಟ್ ಪ್ರಾಸೆಸ್ಸಿಂದ ಬಹಳಷ್ಟು ಸಾರಿ ಓಪನ್ ಕಾನ್ವರ್ಸೇಷನ್ ಅಂತ ನಾವೇನು ಹೇಳ್ತೀವಲ್ಲ, ಓಪನ್ ಕಮ್ಯುನಿಕೇಷನ್ ಅದಾಗಲ್ಲ ಅಲ್ಲಿ. ಅದರಿಂದ ಯಾರೋ ಒಬ್ಬರು ಆ ರಿಲೇಷನ್ಶಿಪ್ಪಲ್ಲಿ ಹೊರಗಡೆ ಇರೋರು ಅದ್ರ ಬಗ್ಗೆ ಮಾತಾಡಿ ಕಾನ್ಫಿಡೆನ್ಸ್ ಕೊಟ್ಟಾಗ ಅಲ್ಲಿ ರಿಲೇಷನ್ಶಿಪ್ ಬಿಲ್ಡ್ ಆಗುತ್ತೆ. ಎರಡನೇದು ನಾನು ಸೆಕ್ಷುವಲ್ ಡಿಸೈರ್ಸ್ ಅಂತ ಹೇಳಿದೆ. ಅಲ್ಲಿ ಇವತ್ತು ಇವತ್ತಿನ ಜನ್ರೇಷನಲ್ಲಿ ಬಹಳಷ್ಟು ಕಾನ್ಸೆಪ್ಟ್ಸ್ಗಳು ಕೆಲವು ಸಲ ನಮ್ಮ ಹತ್ರ ಡಿಸ್ಕಷನಿಗೆ ಬಂದಾಗ ಓಪನ್ ಮ್ಯಾರೇಜಸ್ ಅಂತ ಹೇಳಿ ತುಂಬ ಜನ, ನಾನು ನನಗೆ ಮನ್ಸಿಗೆ ಬಂದಾಗಿರ್ತೀನಿ, ನಾನು ಹೇಗೆ ಬೇಕಾದ್ರೂ ಇರ್ತೀನಿ, ಮದುವೆ ಆಗಿದೆ, ನಾವಿಬ್ಬರು ಗಂಡ ಹೆಂಡತಿ, ಆದರೆ ನಾನು ಹೇಗಿರ್ತೀನಿ ಅನ್ನೋದನ್ನು ನೀವು ಕೇಳಬೇಡಿ ಅನ್ನೋದನ್ನು ಆ ಥರ ಥಾಟ್ ಪ್ರಾಸೆಸ್ ಕೂಡ ಬರ್ತಾ ಇದೆ. ಅದು could be because of insecurity ಇರ್ಬೋದು ಇರ್ಬೋದು ಅಥವಾ ಬೇರೆ ಕಾರಣ ಇದ್ದಿರುತ್ತೆ ಅಲ್ಲಿ. ಆಮೇಲೆ because of information, ಇವತ್ತು ಬಹಳಷ್ಟು ಜನ ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಇವತ್ತು ಇಂಟರ್ನೆಟ್ಟಲ್ಲಿ ಬಹಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಈಗಿನ ಜನ್ರೇಷನ್ ಅವರಿಗೆ ಹೊಸ ಹೊಸದು ಟ್ರೈ ಮಾಡಬೇಕು, ಇದು ಹೇಗಿರುತ್ತೆ ಅನ್ನೋ ಕ್ಯೂರಿಯಾಸಿಟಿಗೋಸ್ಕರ ಕೆಲವೊಂದು ಸಾರಿ ಈ ಥರ ಮಿಸ್ಟೇಕ್ಗಳನ್ನು ಅವರು ಮಾಡಿಬಿಡ್ತಾರೆ, ತಪ್ಪು ದಾರಿ ತಗೊಳ್ಳೋ ಹಾಗೆ. ಆಮೇಲೆ ಕಾರ್ಪೊರೇಟ್ ಒಂದೇ ಅಂತ ಅಲ್ಲ, ಎಲ್ಲ ಥರ ಕೆಲಸದಲ್ಲಿ ಡಿಫ್ರೆಂಟ್ ಶಿಫ್ಟ್ಸ್ ಇರುತ್ತೆ. ಅಲ್ಲಿ ಒಬ್ರಿಗೊಬ್ರು ಮೀಟ್ ಮಾಡದೇ ಇರಬಹುದು. ಎಷ್ಟೋ ಮನೆಗಳಲ್ಲಿ ವಾರಕ್ಕೊಂದ್ಸಲಿ ಗಂಡ ಹೆಂಡತಿ ಮೀಟ್ ಮಾಡ್ತಾರೆ, ಅಥವಾ ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳೋ ಅಂಥದ್ದು, ಅಥವಾ ಫೇಸ್ ಟು ಫೇಸ್ ಮೀಟಿಂಗ್ ವಾರಕ್ಕೊಂದ್ಸಲಿ ಆಗುತ್ತೆ. ಈ ಥರ ಆದಾಗ ಏನಾಗುತ್ತೆ ಅಂದರೆ, ಆಬ್ವಿಯಸ್ಲಿ ಯಾರೋ ಹೊರಗಡೆ ಇರುವಂತಹ ವ್ಯಕ್ತಿ ಇವ್ರ ಜೊತೆ ಅವರ ಆಗು ಹೋಗುಗಳು ಇರಬಹುದು, ಅಥವಾ ಏನಾಗ್ತಾ ಇದೆ, ಅಥವಾ ಇಮೋಷ್ನಲಿ ಅವ್ರಿಗೇನೋ ಸಪೋರ್ಟ್ ಬೇಕಾಗಿರ್ಬೋದು. ಇಂಥ ವಿಚಾರಗಳಲ್ಲಿ ಬೇರೆಯವರು ಏನಾದರೂ ಅವರಿಗೆ ಕನ್ಸರ್ನ್ಸ್ ತೋರಿಸಿ ಅಥವಾ ಮಾತಾಡಿದ್ರ ಮಾತಾಡಿದಾಗ ಏನಾಗುತ್ತೆ ಅಂದರೆ, ಮನುಷ್ಯನ ಸಹಜ ಗುಣ ಆ ಕಡೆಗೆ ವಾಲತ್ತೆ. ಸೊ ಅಲ್ಲಿ ನನಗೆ ಕಂಪ್ಯಾರಿಸನ್ ಶುರುವಾಗ್ಬೋದು. ಅದು ಮಹಿಳೆ ಆಗ್ಬೋದು ಅಥವಾ ಪುರುಷ ಆಗ್ಬೋದು. ನನ್ನ ಗಂಡನೋ ಅಥವಾ ನನ್ನ ಹೆಂಡ್ತಿನೋ ಈ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಅಲ್ಲಿ ಈ ಥರ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸು ಯೂಶ್ವಲಿ ಆಗತ್ತೆ. ಹಾಗಾದರೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸು ಇದು ತಪ್ಪೋ ಸರಿನೋ ಅಂತ ಕೇಳಿದ್ರೆ ಇದು ತಪ್ಪು ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಈ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್ ನಾನು ಅದನ್ನು ಹೇಳಿದ್ನಲ್ಲ, ನೈತಿಕ ಅನೈತಿಕ ಅಂಥೇಳಿ. ಈ ಅನೈತಿಕ ಸಂಬಂಧ ಎಷ್ಟೋ ಸಾರಿ ಇದು ಒಂದು ಮೂರು ತಿಂಗಳು ಆರು ತಿಂಗಳು ಮಾತ್ರ ಸಸ್ಟೈನ್ ಆಗುವಂಥದ್ದು. ಅದು ಆದಮೇಲೆ ಬಹಳಷ್ಟು ರೀಸನ್ಗಳಿಂದ ಅದು ನೀವು ಮೆಜಾರಿಟಿ ಕೇಸಸಲ್ಲಿ ನಾವು ನೋಡಿದ್ರೆ ಅವರಿಗೆ ಈದರ್ ಆ ಮಹಿಳೆಗೆ ಇಷ್ಟ ಇರಲ್ಲ ಕಂಟಿನ್ಯೂ ಮಾಡೋದು, ಅಥವಾ ಆ ಪುರುಷನಿಗೆ ಇಷ್ಟ ಇರಲ್ಲ ಕಂಟಿನ್ಯೂ ಮಾಡೋದು. ಎಲ್ಲೋ ಅವರಿಗೆ ಆ ಪಾಪ ಪ್ರಜ್ಞೆ ಅನ್ನೋದು, ಅಂದರೆ ಪಾಪ ಪ್ರಜ್ಞೆ ಅನ್ನೋಕ್ಕಿಂತ ಬೇಸಿಕಲಿ ಆ ಗಿಲ್ಟ್, ನಾನು ತಪ್ಪು ಮಾಡ್ತಾ ಇದ್ದೀನಿ, ಇದರಿಂದ ಹೊರಗೆ ಬರೋದು ಹೇಗೆ ಅನ್ನೋ ಒಂದು ಪಶ್ಚಾತ್ತಾಪದಲ್ಲೇ ಇರ್ತಾರೆ. ಹಾಗಾದರೆ ಇದನ್ನು ಅವಾಯ್ಡ್ ಮಾಡೋದಕ್ಕೆ ಏನು ಮಾಡ್ಬೋದು? ಇವತ್ತು ಇದು ತಪ್ಪು ಅಂತ ಗೊತ್ತಾಯಿತು, ಈ ಥರ ರೀಸನ್ಸಿಂದ ಯೂಶ್ವಲಿ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸು ಆಗುತ್ತೆ ಅಂತ ಗೊತ್ತಾಯಿತು, ಇದನ್ನು ಅವಾಯ್ಡ್ ಮಾಡೋದು ಹೇಗೆ? ಒಂದು ಗಂಡು ಹೆಣ್ಣು. ಸೊ ಯೂಶ್ವಲಿ ಅಲ್ಲಿ ನಮ್ಮಲ್ಲಿ ಇವತ್ತು ಒಂದು ಪ್ರಾಬ್ಲಮ್ ಏನಾಗ್ತಾ ಇದೆ ಅಂತಂದರೆ, ನಮ್ಮದು ಕಮ್ಯುನಿಕೇಷನ್ ಅಲ್ಲ, ಕಾನ್ವರ್ಸೇಷನ್. ಕಮ್ಯುನಿಕೇಷನ್ ಆಗಲ್ಲ. ಕಮ್ಯುನಿಕೇಷನ್ ನಾನು ಯಾವಾಗಲೂ ಹೇಳ್ತೀನಿ, ಇಫೆಕ್ಟಿವ್ ಕಮ್ಯುನಿಕೇಷನ್. ಇಫೆಕ್ಟಿವ್ ಕಮ್ಯುನಿಕೇಷನ್ ಅಂತ ಹೇಳಿದ್ರೆ ಅಥವಾ ಕಾನ್ವರ್ಸೇಷನ್, ಇದಕ್ಕೇನು ಡಿಫ್ರೆನ್ಸು? ಕಾನ್ವರ್ಸೇಷನ್ ಅಂದರೆ ನನಗೇನು ಬೇಕು ಅನ್ನೋದನ್ನು ನಾನು ಹೇಳ್ಬಿಡ್ತೀನಿ. ಕಮ್ಯುನಿಕೇಷನ್ ಅಂದರೆ it is a two way. ನನಗೆ ಏನು ಬೇಕು, ನನಗೆ ಅನಿಸ್ತಾ ಇರೋದನ್ನು ನಾನು ಎಕ್ಸ್ಪ್ರೆಸ್ ಮಾಡಿ, ಅವ್ರು ಹೇಳೋದನ್ನು ಕೇಳಿಕೊಂಡು ಮ್ಯೂಚುವಲಿ ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡು, ಮೇ ಬಿ ಯಾವುದೇ ಡಿಸಿಷನ್ಸ್ ಇರ್ಬೋದು ಅಥವಾ ಏನೇ ಇರ್ಬೋದು, ಅದನ್ನು ರಿಲೇಷನ್ಶಿಪ್ಪಲ್ಲಿ ಡಿಸ್ಕಸ್ ಮಾಡೋದೇ ಪ್ರತಿಯೊಂದು ವಿಚಾರದಲ್ಲಿ ಇಫೆಕ್ಟಿವ್ ಕಮ್ಯುನಿಕೇಷನ್ನು. ಇವತ್ತು ಎಷ್ಟೋ ಜನರಿಗೆ ಆ್ಯಕ್ಟಿವ್ ಲಿಸ್ನಿಂಗೇ ಇರೋದಿಲ್ಲ. ಅಲ್ಲಿ ಪ್ರತಿಯೊಂದು ಸಾರಿನೂ ಇದು ಸೆಲ್ಫ್ ಸೆಂಟ್ರಿಕ್ ಆಗಿ ಹೊಟ್ಟೋಗ್ತಾ ಇರುತ್ತೆ. ಸೊ ಹಾಗಾಗಿ ಈ ಇಫೆಕ್ಟಿವ್ ಕಮ್ಯುನಿಕೇಷನ್ ಇಂಟ್ರಡ್ಯೂಸ್ ಮಾಡೋದ್ರಿಂದ, ಮುಕ್ತವಾಗಿ ಮಾತಾಡೋದ್ರಿಂದ ಒಬ್ರಿಗೊಬ್ರಿಗೆ ಏನು ಅನ್ನಿಸ್ತಾ ಇದೆ, ಅದರಲ್ಲಿ ಏನು ಡಿಸೈರ್ಸ್ ಇರ್ಬೋದು, ಅಥವಾ ಅವ್ರಿಗೆ ಆಗ್ತಾ ಇರೋವಂತಹ ಅವ್ರದ್ದು ನೀಡ್ಸ್ ಇರ್ಬೋದು, ವಾಂಟ್ಸ್ ಇರ್ಬೋದು, ಇಮೋಷ್ನಲ್ ಡಿಪೆಂಡೆನ್ಸಿ ಇರ್ಬೋದು, ಇಮೋಷ್ನಲ್ ಸಪೋರ್ಟ್ ಇರ್ಬೋದು, ಈ ಎಲ್ಲ ವಿಚಾರವನ್ನು ಅವರು ಓಪನ್ ಕಮ್ಯುನಿಕೇಷನ್ ಓಪನ್ ಕಮ್ಯುನಿಕೇಷನ್ ಅಂತಂದರೆ ಪ್ರತಿಯೊಂದು ಹೇಳ್ಕೊಳ್ಳೋ ಅಂಥದ್ದು, ಗಂಡ ಹೆಂಡತಿ ಮಾತಾಡೋ ಮುಖಾಂತರ, ಹೇಳೋ ಮುಖಾಂತರ ಅಥವಾ ಎಕ್ಸ್ಪ್ರೆಸ್ ಮಾಡೋ ಮುಖಾಂತರ ಈ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್ನ ನಾವು ಅವಾಯ್ಡ್ ಮಾಡ್ಬೋದು. ಸೊ ಇದು mental health ಮೇಲೆ ಹೇಗೆ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಪ್ರತಿ ಸಲಿನೂ ಅವರು ಈದರ್ ಆಂಗ್ಸೈಟಿಲಿ ಇರ್ತಾರೆ, ನಾನು ಸಿಕ್ಕಾಕೊಂಡ್ಬಿಡ್ತೀನೋ ಅಂತನೋ, ಅಥವಾ ಮಾಡ್ತಾ ಇರೋದು ತಪ್ಪು ಅನ್ನೋದು ಗೊತ್ತಿದ್ದು ಅದು mental health ಮೇಲೆ ಪರಿಣಾಮ ಬೀಳುತ್ತೆ. ಸೊ ಕೆಲವೊಂದು ಸಾರಿ ಇದು ಬೇರೆಯವ್ರ ಮೇಲೆ ಅವರಿಗೆ ಅದನ್ನು ಮ್ಯಾನೇಜ್ ಮಾಡುವಂಥ ಸಿಚುಯೇಷನ್ ಇರ್ಬೋದು, ಅಥವಾ ಅದು mental health ಮೇಲೆ ತುಂಬ ಪರಿಣಾಮ ಬೀಳುತ್ತೆ. ಯಾಕೆಂದರೆ ಆ ಭಾವನೆಗಳು ಅಷ್ಟು ಇಫೆಕ್ಟಿವ್ ಆಗಿ ಇರುತ್ತೆ. ಹೀಗೆ ನಾನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಬಹಳಷ್ಟು ಭಾವನೆಗಳು ಇರ್ಬೋದು ಅಥವಾ mental health ಬಗ್ಗೆ ನಾನು ಮಾತಾಡ್ತೀನಿ. ವಂದನೆಗಳು.